ನಮ್ಮ ಬೆಂಗಳೂರು ಜಗತ್ತಿನಲ್ಲಿ ಪ್ರಸಿದ್ಧಿ ಪಡೆದಿರುವ ವಿಭಿನ್ನ ವಿಶಿಷ್ಟ ಕಾಸ್ಮೋ ಸಂಸ್ಕೃತಿಯ ನಗರಿ. ಇಲ್ಲಿ ಪ್ರತಿನಿತ್ಯ ಒಂದಿಲ್ಲೊಂದು ವಿಶೇಷ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ನಮ್ಮ ನಗರಿಯಲ್ಲಿ ನಡೆಯುವ ಮೇಳಗಳು ಒಂದಕ್ಕಿಂತ ಒಂದು ಭಿನ್ನ. ಹಾಗಿದ್ರೆ ಈ ವಾರ ನಮ್ಮ ಸಿಲಿಕಾನ್ ನಗರಿ ಯಾವೆಲ್ಲ ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಯಿತು ಅಂತ ನೋಡ್ಕೊಂಡು ಬರೋಣ. ಇದು ಈ ವಾರದ ವೀಕ್ಲಿ ರೌಂಡ್ ಅಪ್. ನಾನು ವಿಶ್ವಾಸ್ ಭಾರದ್ವಾಜ್. ನಮ್ಮ ಬೆಂಗಳೂರಿನಲ್ಲಿ ಧಾರ್ಮಿಕ ಆಚರಣೆಗಳಿಗೆ ತನ್ನದೇ ಆದ ಮಹತ್ವ ಇದೆ. ಹಾಗೆ ಸಿಲಿಕಾನ್ ಸಿಟಿಯಲ್ಲಿ ಈ ವಾರ ಅದ್ದೂರಿ ಜಗನ್ನಾಥ ರಥಯಾತ್ರೆ ನಡೀತು. ಅಪಾರ ಸಂಖ್ಯೆಯಲ್ಲಿ ಪರಶಿವನ ಭಕ್ತಾದಿಗಳು ನೆರೆದು ಭಕ್ತಿ ಪರವಶತೆಯಲ್ಲಿ ಮುಳುಗಿದ್ರು. ವಿಶ್ವ ರಕ್ತದಾನ ದಿನಾಚರಣೆಯ ಪ್ರಯುಕ್ತ ಸಿಲಿಕಾನ್ ನಗರಿಯಲ್ಲಿ ಭರ್ಜರಿ ಬೈಕ್ ರ್ಯಾಲಿ ಹಾಗೂ ರಕ್ತದಾನ ಶಿಬಿರಗಳನ್ನು ಆಯೋಜಿಸಲಾಗಿತ್ತು. ಶತಾಯುಷಿ ಅಜ್ಜನಿಗೆ ಉಚಿತವಾಗಿ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ಮಾಡಿದ ರಾಜಧಾನಿಯ ವೈದ್ಯರು ವಿಶಿಷ್ಟ ಸಾಧನೆ ಮೆರೆದರು. ಇನ್ನು ಜೀವನದ ಸವಾಲುಗಳನ್ನು ಬಿಂಬಿಸುವ ಅಪೂರ್ವ ಡಿಜಿಟಲ್ ಕಲಾಕೃತಿಗಳ ಪ್ರದರ್ಶನ ಕೂಡ ನಡೆಯಿತು.
ಜಗದೀಶ, ಸರ್ವೇಶ, ಮಲ್ಲೇಶ, ಗೌರೀಶ ನೂರಾರು ಹೆಸರುಳ್ಳ ಶಿವನ ಇನ್ನೊಂದು ವಿಶೇಷ ಹೆಸರು ಜಗನ್ನಾಥ. ನಾನಾ ನಾಮಧೇಯದ ನಂಜುಂಡೇಶ್ವರನಿಗೆ ಲೆಕ್ಕವಿಲ್ಲದಷ್ಟು ಭಕ್ತರಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಬೆಂಗಳೂರಿನ ಸಹಕಾರ ನಗರದಲ್ಲಿ ನಡೆದ ಜಗನ್ನಾಥ ರಥಯಾತ್ರೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ನೆರೆದಿದ್ರು. ಒಡಿಶಾದಲ್ಲಿ ನಡೆಯುವ ಪುರಿ ಜಗನ್ನಾಥ ಯಾತ್ರೆ ಜಗತ್ ಪ್ರಸಿದ್ಧಿ ಪಡೆದಿದೆ. ಆಷಾಢ ಮಾಸದಲ್ಲಿ ನಡೆಯುವ ಈ ರಥಯಾತ್ರೆಗೆ ತಂಡೋಪತಂಡವಾಗಿ ಭಕ್ತರು ಆಗಮಿಸುತ್ತಾರೆ. ಅದೇ ಮಾದರಿಯ ರಥಯಾತ್ರೆಯನ್ನ ಉದ್ಯಾನ ನಗರಿಯಲ್ಲೂ ಆಯೋಜನೆ ಮಾಡಲಾಗಿತ್ತು.
ಇವತ್ತು ಒಂದು ದಿವಸ ಇರೋದು ಶ್ರೀ ನಮ್ಮ ಒರಿಸ್ಸಾದಲ್ಲಿ ಶ್ರೀ ಜಗನ್ನಾಥ ಪುರಿ ಜಗನ್ನಾಥ ಅಂತ ಹೇಳ್ಬಿಟ್ಟು ದೇವಸ್ಥಾನ ಇದೆ, ತೀರ್ಥಸ್ಥಳ ಅದು. ಸೊ ಅದರದ್ದು ಈ ಬ ಪ್ರತಿ ವರ್ಷ ಒಂದ್ಸಲ ರಥಯಾತ್ರೆ ಇರುತ್ತೆ. ರಥಯಾತ್ರೆ ಪುರಿದಲ್ಲಿ ಆಗುವಾಗ ಇಲ್ಲಿ ನಾವು ಶುರು ಮಾಡ್ತೀವಿ. ಸೊ ಇಲ್ಲಿ ಶುರು ಮಾಡಿದ್ರೆ ಇಲ್ಲಿಂದ ನಾವು ಸಹಕಾರ ನಗರ್ನಲ್ಲಿ ಗಣಪತಿ ದೇವಸ್ಥಾನ ಇದೆ, ಆ ಗಣಪತಿ ದೇವಸ್ಥಾನ ತನಕ ಹೋಗ್ತೀವಿ. ಸೊ ಇಲ್ಲಿಂದ ಸ್ಟಾರ್ಟಿಂಗ್ ಆಗುತ್ತೆ ಹೇಗೆ ಅಂದರೆ, ಫಸ್ಟ್ ಅಲ್ಲಿ ಪಹಂಡಿ ಬೀಜ ಅಂತ ಹೇಳ್ಬಿಟ್ಟು ಇರ್ತಾರೆ, ದೇವರು ಒಳಗಡೆಯಿಂದ ಆಚೆ ಬರ್ತಾರೆ. ಆಮೇಲೆ ಇಲ್ಲಿ ನಮ್ಮ ಕನ್ನಡದವರು ಯಾರು ಜಾಗ ಕೊಟ್ಟಿದ್ದಾರೆ ಅವರು ದೇವರಂಥ ಮನುಷ್ಯ, ಅವರು ನಮಗೆ ಬಂದು ದೇವರ ಸೇವೆ ಮಾಡ್ತಾರೆ. ಗುಡಿಸ್ಬೇಕು, ಪರಕೆದಲ್ಲಿ ಅವ್ರು ಗುಡಿಸ್ಬೇಕು. ಅವ್ರು ಗುಡಿಸ್ದಾದ್ಮೇಲೆ ಅನುಮತಿ ಕೊಟ್ಟಾದ್ಮೇಲೆ ದೇವರು ಇಲ್ಲಿಂದ ಗಣಪತಿ ದೇವಸ್ಥಾನಕ್ಕೆ ಹೋಗುತ್ತೆ.
ಇವತ್ತು ಒಡಿಶಾ ರಾಜ್ಯದಲ್ಲಿ ಪವಿತ್ರವಾದಂತಹ ದಿವಸ. ವರ್ಷಕ್ಕೊಮ್ಮೆ ಜಗನ್ನಾಥನ ಜಗತ್ ಪ್ರಸಿದ್ಧವಾದಂಥ ರಥಯಾತ್ರೆಯಲ್ಲಿ ಸಾಗ್ತದೆ. ಜಗನ್ನಾಥ ಮಂದಿರದಿಂದ ಜಗನ್ನಾಥ, ಬಲಭದ್ರ, ಸುಭದ್ರ ಮೂವರು ತಮ್ಮ ತಮ್ಮ ರಥದ ಮೇಲೆ ಕೂತ್ಕೊಂಡು ರಥ ಅವರ ಮಾವಸಿ ಮನೆಗೆ, ಅಂದರೆ ಚಿಕ್ಕ ಮನೆ ಮನೆಗೆ ಹೋಗ್ತಾರೆ. ಅಲ್ಲಿ ಹನ್ನೆರಡು ದಿವಸ ಇದ್ದು ಒಂಬತ್ತನೇ ದಿವಸ ಚಿಕ್ಕಮ್ಮನ ಮನೆ ಇರ್ತಾರೆ.
ದಿವಸ ಚಿಕ್ಕಮ್ಮ ಮನೆಗೆ.
ಆಮೇಲೆ ಅಲ್ಲಿಂದ ಮತ್ತೆ ಪುನಃ ರಥ ಹಿಂತಿರುಗಿ ಬರುತ್ತೆ ಜಗನ್ನಾಥ ಮಂದಿರಕ್ಕೆ. ಅದೇ ರೀತಿ ಈ ಬೆಂಗಳೂರು ನಗರದಲ್ಲಿದ್ದಂತಹ ಎಲ್ಲ ಒಡಿಯಾ ನಿವಾಸಿಗಳು ಈ ಊರಿನ ಊರಲ್ಲಿದ್ದಂತಹ ಜಗನ್ನಾಥ ಮಂದಿರದಿಂದ ಜಗನ್ನಾಥನ ರಥಯಾತ್ರೆ ಮಾಡ್ತಾ ಇದ್ದಾರೆ.
ಸಹಕಾರ ನಗರದಲ್ಲಿ ಕಳೆದ ಮೂರು ವರ್ಷಗಳಿಂದ ಈ ರಥಯಾತ್ರೆಯನ್ನ ಆಚರಿಸಿಕೊಂಡು ಬರಲಾಗ್ತಾ ಇದೆ. ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಜಗನ್ನಾಥ ದೇವರ ದರ್ಶನ ಪಡೆದುಕೊಂಡ್ರು. ಇಲ್ಲಿ ಜುಲೈ ಹನ್ನೆರಡರವರೆಗೆ ವಿವಿಧ ಬಗೆಯ ಪೂಜೆ ಪುನಸ್ಕಾರಗಳು ನಡೆಸಲಾಗತ್ತೆ. ರಥಯಾತ್ರೆಗೆ ಸಚಿವ ಕೃಷ್ಣ ಬೈರೇಗೌಡ ಕೂಡ ಆಗಮಿಸಿದ್ರು. ಒಂದಾದ ನಂತರ ಒಂದರಂತೆ ಮುನ್ನುಗ್ತಾ ಇರೋ ರಾಯಲ್ ಎನ್ಫೀಲ್ಡ್ ಬೈಕ್ಗಳು, ಅದರ ಮಧ್ಯೆ ನಾನೇನೂ ಕಮ್ಮಿ ಇಲ್ಲ ಅಂತ ಸಾಕ್ತಾ ಇರೋ ಲೂನಾ, ಇನ್ನೊಂದೆಡೆ ಸಾಮಾಜಿಕ ಕಳಕಳಿ ಹೊತ್ತು ರಕ್ತದಾನ ಮಾಡ್ತಾ ಇರೋ ಬೈಕ್ ರೈಡರ್ಸ್, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ನಗರದ ಶೇಷಾದ್ರಿಪುರಂನಲ್ಲಿ. ಬೈಕ್ ಬಡ್ಡಿ ಸಂಸ್ಥೆ ವಿಶ್ವ ರಕ್ತದಾನಿಗಳ ದಿನದ ಅಂಗವಾಗಿ ಬೈಕ್ ರ್ಯಾಲಿ ಜೊತೆಗೆ ಬೃಹತ್ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಿತ್ತು. ರಾಯಲ್ ಎನ್ಫೀಲ್ಡ್, ಪಲ್ಸರ್, ಕೆಟಿಎಂ ಸೇರಿದಂತೆ ಹಲವಾರು ಕಂಪನಿಗಳ ಬೈಕ್ಗಳ ಮಾಲೀಕರು ರ್ಯಾಲಿಯಲ್ಲಿ ಭಾಗವಹಿಸಿ ಎಂಜಾಯ್ ಮಾಡಿದ್ರು. ಈ ಪೈಕಿ ರ್ಯಾಲಿಯನ್ನ ಹೆಚ್ಚುವರಿ ಪೊಲೀಸ್ ಆಯುಕ್ತ ಭಾಸ್ಕರ್ ರಾವ್ ಉದ್ಘಾಟನೆ ಮಾಡಿದ್ರು. ಬಳಿಕ ಮಾತನಾಡಿದ ಅವರು ತಮ್ಮ ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ರು.
Biking Buddies have brought two huge titans, Rotary and Lions, together. Very rarely they come together. And uh, I still remember as a young kid, in nineteen seventies, Jawa motorcycles used to zoom around Bangalore, and the same spirit of biking they are continuing.
ವಿಶ್ವ ರಕ್ತದಾನಿಗಳ ದಿನದ ಅಂಗವಾಗಿ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿತ್ತು. ನೂರಾರು ಬೈಕ್ ರೈಡರ್ಸ್ ರಕ್ತದಾನ ಮಾಡುವ ಮೂಲಕ ರಕ್ತದಾನ ಶ್ರೇಷ್ಠ ದಾನ ಎಂಬ ಸಂದೇಶ ಸಾರಿದ್ರು. ಅಲ್ಲದೆ ರ್ಯಾಲಿಯಲ್ಲಿ ರಸ್ತೆಯುದ್ದಕ್ಕೂ ರಕ್ತದಾನ ಮಾಡಿ ಎಂಬ ಸಂದೇಶ ಸಾರುವ ಮೂಲಕ ಸಾರ್ವಜನಿಕರಲ್ಲಿ ರಕ್ತದಾನದ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಇದಕ್ಕೆ ಭಾರತೀಯ ರೆಡ್ ಕ್ರಾಸ್, ಕಿದ್ವಾಯಿ ಸಂಸ್ಥೆ ಹಾಗೂ ಲಯನ್ಸ್ ಕ್ಲಬ್ ಕೈಜೋಡಣೆ ಮಾಡಿತ್ತು. ಹೀಗೆ ಹಾಸಿಗೆ ಮೇಲೆ ಕುಳಿತು ಮಾತನಾಡ್ತಾ ಇರೋ ವ್ಯಕ್ತಿಯ ಹೆಸರು ಲಕ್ಷ್ಮಯ್ಯ. ವಯಸ್ಸು ಬರೋಬ್ಬರಿ ನೂರ ಹತ್ತು ವರ್ಷ. ತಮಿಳುನಾಡು ಮೂಲದ ಇವರಿಗೆ ಹದಿನೈದು ದಿನಗಳ ಹಿಂದೆ ಹಸುವೊಂದು ಗುದ್ದಿತ್ತು. ಪರಿಣಾಮ ಅವರ ಬೆನ್ನು ಮೂಳೆ ಮುರಿದು ಹೋಗಿತ್ತು. ಇದರಿಂದ ಏಳಲು ಕೂರಲು ಆಗದೆ ಲಕ್ಷ್ಮಯ್ಯ ಕಷ್ಟಪಡ್ತಾ ಇದ್ರು. ಇಂತಹ ಸ್ಥಿತಿಯಲ್ಲಿದ್ದ ತಾತನಿಗೆ ಆನೇಕಲ್ ಅತ್ತಿಬೆಲೆ ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜಿನಿಂದ ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಲಾಯಿತು. ಲಕ್ಷ್ಮಯ್ಯ ಕುಟುಂಬದ ಆರ್ಥಿಕ ಸ್ಥಿತಿ ಅರಿತು ಸರ್ಜನ್ಗಳ ನೆರವಿನಿಂದ ಸಂಪೂರ್ಣ ಉಚಿತ ಚಿಕಿತ್ಸೆ ನೀಡಲಾಯಿತು. ನೂರ ಹತ್ತು ವಯಸ್ಸಿನಲ್ಲೂ ಶಸ್ತ್ರಚಿಕಿತ್ಸೆ ಬಳಿಕ ಲಕ್ಷ್ಮಯ್ಯ ಚೇತರಿಸಿಕೊಂಡಿರುವುದು ವೈದ್ಯಲೋಕಕ್ಕೆ ನಿಜಕ್ಕೂ ಅಚ್ಚರಿ ಮೂಡಿಸಿದೆ.
ನಮ್ಮಲ್ಲಿ ಒಂಬತ್ತನೇ ತಾರೀಕಿಗೆ ಬಂದು ಅಡ್ಮಿಟ್ ಆದರು. ಈ ನೂರ ಹತ್ತು ವಯಸ್ಸಿನಲ್ಲೂ ಸಹಿತವಾಗಿ ಅವರು ಆ್ಯಕ್ಟಿವು, ಅವ್ರಿಗೆ ಒಂದು ಯಾವುದೇ ಹ್ಯಾಬಿಟ್ ಇರಲಿಲ್ಲ. ಎಲ್ಲ ಡೀಟೇಲಾಗಿ ಅವ್ರನ್ನ ಅಡ್ಮಿಟ್ ಮಾಡಿ ಪರೀಕ್ಷೆ ಮಾಡಿ ಉಚಿತವಾಗಿ ಎಲ್ಲ ಟೆಸ್ಟ್ಗಳನ್ನೆಲ್ಲ ಮಾಡಿದರು. ಆದ್ರೂ ಸಹಿತವಾಗಿ ಈ ಏಜ್ನಲ್ಲಿ ಯೂಸಲಿ ಸಸಾಮಾನ್ಯವಾಗಿ ಆಪ್ರೇಷನ್ ಮಾಡೋದು ಕಷ್ಟ. ನೂರ ಹತ್ತು ವಯಸ್ಸು. ಈ ಥರ ಚಾಲೆಂಜಿಂಗ್ ಆಗಿ ಒಂದು ತಗೊಂಡು ಹೆಮಿ ಆರ್ಥ್ರೋಪ್ಲಾಸ್ಟಿ ಅಂತ ಹೇಳ್ತೀವಿ ಆ ಸರ್ಜರಿನ. ಅದನ್ನು ನಾವು ಸುಮಾರು ಒಂದು ಒಂದೂವರೆ ಎರಡು ಗಂಟೆಗಳ ಕಾಲ ನೀಟಾಗಿ ಮಾಡಿಬಿಟ್ಟು ಈಗ ಪೇಷಂಟು ಪೋಸ್ಟ್ ಆಪರೇಟಿವ್ ವಾರ್ಡ್ನಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದೆ.
ತಮಿಳುನಾಡು ವೈದ್ಯರು ಲಕ್ಷ್ಮಯ್ಯ ಅವರಿಗೆ ಈ ವಯಸ್ಸಲ್ಲಿ ಆಪರೇಷನ್ ಮಾಡಲು ಸಾಧ್ಯವೇ ಇಲ್ಲ ಅಂತ ಕೈ ಚೆಲ್ಲಿದ್ರು. ಅಲ್ಲದೆ ತುಂಬಾ ಹಣ ಖರ್ಚಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಅತ್ತಿಬೆಲೆ ಆಕ್ಸ್ಫರ್ಡ್ ಆಸ್ಪತ್ರೆ ಸರ್ಜನ್ಗಳು ಇದನ್ನ ಸವಾಲಾಗಿ ತೆಗೆದುಕೊಂಡು ಉಚಿತವಾಗಿ ಲಕ್ಷ್ಮಯ್ಯ ಅವರಿಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿ ಮುಗಿಸಿದ್ರು. ವೈದ್ಯರ ಈ ಉಪಕಾರಕ್ಕೆ ಕುಟುಂಬಸ್ಥರು ಧನ್ಯವಾದ ತಿಳಿಸಿದ್ದಾರೆ.
ಆಪರೇಷನ್ ಮಾಡ್ತಾ ದಿನ ಒಳಗೆ ಇರಬೇಕು. ಧ್ಯಾನ ಇರೋದು ಹಾಗೆ ಇದ್ದಿದ್ದು. ನೂರತ್ತು ಸಂಪಂಗೇರಿ, ಚಿಕ್ಕ ತಿರುಪತಿ, ಎರಡೋ ಮೈಲಿ.
ಆಪ್ರೇಷನ್ ಎಲ್ಲ ಸಕ್ಸಸ್ ಆಯಿತು. ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ನೋಡಿದ್ರು, ಚೆನ್ನಾಗಿ ನೋಡ್ಕೊತಾರೆ. ನರ್ಸ್ಗಳೆಲ್ಲ ಚೆನ್ನಾಗಿ ನೋಡ್ತಾರೆ. ಡಾಕ್ಟ್ರು ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರುಗಳು.
ಎಪ್ಪತ್ತು ವರ್ಷ ತುಂಬಿದ ವ್ಯಕ್ತಿಗಳಿಗೆ ಆಪರೇಷನ್ ಸಕ್ಸಸ್ ಆಗೋದೇ ತೀರಾ ಕಡಿಮೆ. ಅಂಥದ್ರಲ್ಲಿ ಶತಾಯುಷಿಗೆ ಯಶಸ್ವಿಯಾಗಿ ಉಚಿತವಾಗಿ ಚಿಕಿತ್ಸೆ ನೀಡಿದ ವೈದ್ಯರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇಲ್ಲಿ ಪ್ರದರ್ಶನಗೊಂಡಿದ್ದ ಒಂದೊಂದು ಕಲಾಕೃತಿಗಳು ಬದುಕಿನ ಭಿನ್ನ ದೃಷ್ಟಿಯನ್ನ ಬಿಂಬಿಸುವಂತಿದ್ದವು. ಈ ಡಿಜಿಟಲ್ ಕಲಾಕೃತಿಗಳು ಕಲಾವಿದೆ ಜೀವನವನ್ನ ನೋಡಿದ ಬಗೆಯನ್ನ ವಿವರಿಸುವಂತಿತ್ತು. ದೇಶ ವಿದೇಶ ಪ್ರಯಾಣ ಮಾಡುವಾಗ ಕಲಾವಿದೆ ತಾನಿಯಾ ತಮ್ಮ ಕ್ಯಾಮೆರಾ ಕಣ್ಣಲ್ಲಿ ಸೆರೆ ಹಿಡಿದಿದ್ದ ಕಲಾಕೃತಿಗಳ ಪ್ರದರ್ಶನವನ್ನ ವಿಲ್ಸನ್ ಗಾರ್ಡನ್ನ ಸುಮುಖ ಆರ್ಟ್ ಗ್ಯಾಲರಿಯಲ್ಲಿ ಏರ್ಪಾಡು ಮಾಡಲಾಗಿತ್ತು. ಈ ಕಲಾಕೃತಿಗಳಲ್ಲಿ ಹುಡುಗಿಯೊಬ್ಬಳ ಸುತ್ತ ಸುತ್ತುವರೆದಿರುವ ಜೀವನ್ಮರಣಗಳ ನಡುವಿನ ಸಂಕೋಲೆ ಬದುಕಿನ ಸತ್ಯ ದರ್ಶನ ಮಾಡಿಸುವಂತಿದೆ. ಪ್ರತಿಯೊಬ್ಬರೂ ತಾವು ಆಯ್ದುಕೊಂಡ ದಾರಿಯಲ್ಲಿ ಸಂಕಷ್ಟಗಳನ್ನ ಎದುರಿಸಿ ಸಾಗಲೇಬೇಕು ಅನ್ನೋ ಮಾರ್ಮಿಕ ಸತ್ಯ ಈ ಕಲಾಕೃತಿಗಳಲ್ಲಿ ವಿವರಿಸಲಾಗಿದೆ ಅಂತ ಕಲಾವಿದರು ಅಭಿಪ್ರಾಯಪಟ್ಟರು.
ಪ್ರತಿಯೊಂದೂ ಆ್ಯಕ್ಚುಲಿ ಒಂದು ಪೊಯೆಟ್ರಿನ ಇಟ್ಕೊಂಡು ವರ್ಕ್ ಮಾಡ್ತಾ ಹೋಗಿದ್ದಾರೆ. ಪ್ರತಿಯೊಂದಕ್ಕೂ ಒಂದೊಂದು ಒಂದೊಂದು ಪೊಯೆಟ್ರಿ ಬರೆದಿದ್ದಾರೆ. ಸೊ ಆರ್ಟಿಸ್ಟ್ ಬೇಸಿಕಲಿ ಡಿಜಿಟಲ್ ಆಗಿ ವರ್ಕ್ ಮಾಡಿರ್ತಕ್ಕಂಥದ್ದು, ಫೋಟೋಶಾಪ್ ಆ ಥರ ಸಾಫ್ಟ್ವೇರ್ಸ್ನ ಯೂಸ್ ಮಾಡಿ ವರ್ಕ್ ಮಾಡಿರ್ತಕ್ಕಂಥದ್ದು. ಪ್ರತಿಯೊಂದು ವರ್ಕಲ್ಲೂ ಸುಮಾರು ಐವತ್ತರಿಂದ ಅರವತ್ತು ಲೇಯರು, ಕೆಲವೊಂದರಲ್ಲಂತೂ ನೂರು ನೂರೈವತ್ತು ಲೇಯರಲ್ಲಿ ವರ್ಕ್ ಮಾಡ್ತಾ ಹೋಗ್ತಾರೆ.
ಡಿಜಿಟಲ್ ಪೇಂಟಿಂಗ್ ಬಹುತೇಕ ಕಲಾವಿದರು ಮಾಡಿದ್ರು. ಇಲ್ಲಿ ಕಲಾವಿದೆ ಕಲಾಕೃತಿಗಳ ಮೇಲೆ ಕವಿತೆಯನ್ನ ಕಟ್ಟಿರೋದು ಮತ್ತೊಂದು ವಿಶೇಷ.
ಪ್ರಿಯ ವೀಕ್ಷಕರೇ, ನಮ್ಮ ಬೆಂಗಳೂರಲ್ಲಿ ನಡೆದ ಇನ್ನಷ್ಟು ಮತ್ತಷ್ಟು ಕಲರ್ಫುಲ್ ಕಾರ್ಯಕ್ರಮಗಳ ಝಲಕ್ ನಿಮಗಾಗಿ ಕಾದಿದೆ. ಒಂದು ಸಣ್ಣ ವಿರಾಮ ತಗೊಂಡು ಬನ್ನಿ. ಸಿಲಿಕಾನ್ ನಗರಿಯಲ್ಲಿ ಅತ್ಯಂತ ಸಂಭ್ರಮ ಹಾಗೂ ಸಡಗರಗಳಿಂದ ಮುಸಲ್ಮಾನ ಬಾಂಧವರ ರಂಜಾನ್ ಹಬ್ಬದ ಆಚರಣೆ ನಡೆಯಿತು. ಜೊತೆಗೆ ನಮ್ಮ ಬೆಂಗಳೂರಿನ ನಿರ್ಮಾತೃ ಯಲಹಂಕ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಸರ್ಕಾರ ಹಾಗೂ ಬಿಬಿಎಂಪಿಯಿಂದ ಪ್ರತ್ಯೇಕವಾಗಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ವಾರ ರಾಜ್ಯ ಸರ್ಕಾರಿ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಪ್ರತಿಭಟನೆ ಸಾಕಷ್ಟು ಸದ್ದು ಮಾಡಿತು. ಜೊತೆಗೆ ತಿಂಗಳ ಬಿಬಿಎಂಪಿ ಕೌನ್ಸಿಲ್ ಸಭೆ ಎಂದಿನ ಗದ್ದಲ ಗೊಂದಲಗಳ ಜೊತೆ ಅಂತ್ಯ ಕಾಣ್ತು.
ಉಳ್ಳವರಿಗೆ ಇಲ್ಲದವರಿಗೆ ಆಹಾರ ವಸ್ತ್ರ ನೀಡುವುದೇ ರಂಜಾನ್ ಹಬ್ಬದ ವಿಶೇಷ. ಒಬ್ಬರು ಮತ್ತೊಬ್ಬರನ್ನ ಬದುಕಲು ಬಿಡಿ ಅನ್ನೋ ಸಂದೇಶ ಸಾರು ಶ್ರೇಷ್ಠ ಹಬ್ಬ ಈದ್. ಸಿಲಿಕಾನ್ ಸಿಟಿಯಲ್ಲಿ ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದ್ರು. ಚಾಮರಾಜಪೇಟೆಯ ಈದ್ಗಾ ಮೈದಾನದಲ್ಲಿ ಸಾವಿರಾರು ಮುಸಲ್ಮಾನರು ಸಾಮೂಹಿಕ ಪ್ರಾರ್ಥನೆ ಮಾಡುವ ಮೂಲಕ ರಂಜಾನ್ ಆಚರಿಸಿದ್ರು. ಒಬ್ಬರಿಗೊಬ್ಬರು ಆಲಂಗಿಸಿಕೊಂಡು ಶುಭಾಶಯ ಕೋರಿದ್ರು. ಪುಟಾಣಿ ಮಕ್ಕಳು ಹೊಸ ಉಡುಪು ಧರಿಸಿ ಸಂಭ್ರಮಿಸಿದ್ರು. ತಮ್ಮ ನೆಚ್ಚಿನ ಸ್ನೇಹಿತರಿಗೆ ಶುಭ ಕೋರಿ ಸಿಹಿ ಹಂಚಿದ್ರು.
ಪೂರ್ತಿ ತಿಂಗಳು ನಾವು ಎಲ್ಲ ಉಪವಾಸ ಇರ್ತೀವಿ. ಆಮೇಲೆ ತರ್ಟಿ ಡೇಸು ನಾವು ಉಪವಾಸ ಇದ್ಮೇಲೆ ಇದು ಈದ್ ಉಲ್ ಫಿತರ್ ಅಂತ ಈದ್ಗಾನಲ್ಲಿ ಜಮಾ ಆಗಿಬಿಟ್ಟು ನಮಾಜಿ ಮಾಡ್ತೀವಿ. ನಮಾಜಿ ಮಾಡ್ಕೊಂಡು ನಮ್ಮ ನಮ್ಮ ಮನೆ ಮನೆಗೆ ಹೋಗ್ಬಿಟ್ಟು ನಾವು ಹಬ್ಬ ಮಾಡ್ತೀವಿ. ನಮ್ಮ ಪರವಾಗಿ ಎಲ್ಲರಿಗೆ, ಹಿಂದೂ ಭಾಯಿಗಳಿಗೆ, ಮುಸ್ಲಿಂ ಭಾಯಿಗಳಿಗೆ ನಮ್ಮ ಕಮ್ಯುನಿಟಿಯಿಂದ ಈದ್ ಉಲ್ ಮುಬಾರಕ್ ಅಂತ ನಾವು ಒಂದು ಈ
ಇನ್ನು ಶಿವಾಜಿನಗರದ ಜುಮ್ಮಾ ಮಸೀದಿಯಲ್ಲೂ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಜುಮ್ಮಾ ಮೈದಾನದಲ್ಲಿ ಹಿರಿಯರ ಸಮಾಧಿಗಳಿಗೆ ವಂದನೆ ಸಲ್ಲಿಸಿದ್ರು. ಒಬ್ಬರಿಗೊಬ್ಬರು ಹಸ್ತ ಲಾಘವ ನೀಡುವ ಮೂಲಕ ಹಬ್ಬದ ಶುಭಾಶಯ ಕೋರಿದ್ರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮಸೀದಿಗಳ ಬಳಿ ಪೊಲೀಸ್ ಬಿಗಿ ಭದ್ರತೆ ವಹಿಸಲಾಗಿತ್ತು. ಇದೇ ವೇಳೆ ಮಸೀದಿಯಲ್ಲಿ ಕೋಮು ದ್ವೇಷ ಬಿಟ್ಟು ದೇಶದಲ್ಲಿ ಧಾರ್ಮಿಕ ಸಹಿಷ್ಣುತೆ ಮೆರೆಯಬೇಕು ಅಂತ ಮೌಲ್ವಿ ಸಂದೇಶ ಸಾರಿದ್ರು.
ನಮ್ದು ನಮ್ಮ ದೇಶಕ್ಕೆ ನಾವು ಇದು ಮಾಡ್ತೀವಿ, ಪ್ರೀತಿ ಮಾಡ್ತೀವಿ. ನಮ್ಮ ದೇಶಕ್ಕೆ ನಾವು ಪ್ರಾರ್ಥನೆ ಮಾಡಿದ್ದೀವಿ, ಎಲ್ಲರೂ ಒಳ್ಳೆ ಇರಬೇಕು, ಇಲ್ಲಿ ಏನು ಆರ್ಬ ಏನು ಆಗಬಾರ್ದು ಅಂತ ನಾನು ಇಲ್ಲ ಇವಾಗ ಪ್ರಾರ್ಥನೆ ಮಾಡಿದ್ದೀನಿ. ಇನ್ಶಾ ಅಲ್ಲಾ ಅಲ್ಲಾ ಅವರು ಚೆನ್ನಾಗಿ ಮಾಡ್ತಾರೆ ನಮ್ಮ ದೇಶಕ್ಕೆ, ಏನು ಇಲ್ಲಿ ಆಗಲ್ಲ ಇನ್ಶಾ ಅಲ್ಲಾ, ಇನ್ಶಾ ಅಲ್ಲಾ, ಸುಮ್ಮ ಇನ್ಶಾ ಅಲ್ಲಾ.
ಇತ್ತ ಮುಸ್ಲಿಂ ಬಾಂಧವರ ಮನೆ ಮನೆಗಳಲ್ಲೂ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಹೊಸ ಬಟ್ಟೆ, ಆಭರಣ, ಕೈಯಲ್ಲಿ ಮೆಹಂದಿ ಹಚ್ಚಿ ತರಾವರಿ ಅಡುಗೆಗಳನ್ನ ಮಾಡಿ ಬಂಧು ಬಾಂಧವರಿಗೆ ಹಂಚಿ ಹೆಣ್ಮಕ್ಕಳು ರಂಜಾನ್ ಆಚರಿಸಿದ್ರು.
ನಮಾಜೆಲ್ಲ ನಾವು ಎಲ್ಲ ಲೇಡೀಸ್ ಸೇರ್ಕೊಂಡು ಮನೆಯಲ್ಲಿ ಮನೆಯಲ್ಲಿನೇ ಮಾಡ್ತೀವಿ ನಮಾಜ್. Mehndi, yeah, it's a part of tradition, ಅದಕ್ಕೆ ಮೆಹಂದಿ ಎಲ್ಲ ಹಾಕ್ಕೊಳ್ತೀವಿ.
ಕಣ್ಣು ಹಾಯಿಸಿದಲ್ಲೆಲ್ಲ ಡೊಳ್ಳು ಕುಣಿತ, ವೀರಾವೇಶದ ವೀರಗಾಸೆ, ತಮಟೆ ಸದ್ದು, ಇವೆಲ್ಲದರ ಜೊತೆಗೆ ಹೃದಯಕ್ಕೆ ಮುಟ್ಟುವಂತ ನಾಡಪ್ರಭುವಿನ ಜಯಕಾರದ ಘೋಷಣೆ. ಈ ಎಲ್ಲ ಸುಂದರ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ನಮ್ಮ ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡ ಜಯಂತಿ. ಇದೇ ಮೊದಲ ಬಾರಿಗೆ ರಾಜ್ಯ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಅದ್ದೂರಿ ಕೆಂಪೇಗೌಡ ದಿನವನ್ನ ಆಚರಿಸಲಾಯಿತು. ಬೆಂಗಳೂರಿನಲ್ಲಿರುವ ನಾಲ್ಕು ಗಡಿ ಗೋಪುರಗಳು ಇದಕ್ಕಾಗಿ ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿದ್ವು. ಮೊದಲಿಗೆ ಕೆಂಪಾಂಬುದಿ ಕೆರೆಯ ಗಡಿಗೋಪುರದ ಬಳಿ ಪೂಜೆ ಸಲ್ಲಿಸಲಾಯಿತು. ನಂತರ ದಿವ್ಯ ಜ್ಯೋತಿ ಹಿಡಿದು ಅದ್ದೂರಿ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಇದಕ್ಕೆ ವಸತಿ ಸಚಿವ ಎಂ ಕೃಷ್ಣಪ್ಪ, ಶಾಸಕ ಆರ್ ವಿ ದೇವರಾಜ್, ನಟ ಶ್ರೀನಗರ ಕಿಟ್ಟಿ ಸೇರಿದಂತೆ ಇತರರು ಸಾಕ್ಷಿಯಾದರು.
ನಾಡಪ್ರಭು ಕೆಂಪೇಗೌಡರ ಜಯಂತಿನ ಕರ್ನಾಟಕ ಸರ್ಕಾರ ಆಚರಣೆ ಮಾಡೋದಕ್ಕೆ ತೀರ್ಮಾನ ಮಾಡಿರೋದು ಈ ನಮ್ಮ ಸಿದ್ದರಾಮಯ್ಯನವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು.
ಇತ್ತ ಲಾಲ್ಬಾಗ್ ಗಡಿಗೋಪುರದಲ್ಲಿ ಮುತ್ತೈದರಿಂದ ಪೂಜೆ ಸಲ್ಲಿಸಲಾಯಿತು. ಗಡಿಗೋಪುರವನ್ನ ಹೂವಿನಿಂದ ಸಿಂಗರಿಸಲಾಗಿತ್ತು. ಜೊತೆಗೆ ಜಾನಪದ ಕಲಾ ತಂಡಗಳು, ಸ್ತಬ್ಧ ಚಿತ್ರಗಳ ಮೆರವಣಿಗೆ ಮಾಡಲಾಯಿತು. ಇದಕ್ಕೆ ಸಚಿವ ರಾಮಲಿಂಗಾರೆಡ್ಡಿ, ದೊಡ್ಡ ರಂಗೇಗೌಡರು ಸೇರಿದಂತೆ ನೂರಾರು ಜನರು ಸಾಕ್ಷಿಯಾದರು. ಹಲಸೂರು ಗಡಿಗೋಪುರದಿಂದ ನಗರಾಭಿವೃದ್ಧಿ ಸಚಿವ ಕೆಜೆ ಜಾರ್ಜ್ ಚಾಲನೆ ನೀಡಿದರು. ಹಲಸೂರು ಗಡಿಗೋಪುರದಿಂದ ಹೊರಟ ಜ್ಯೋತಿ ರಾಜಭವನ ಮಾರ್ಗವಾಗಿ ಫ್ರೀಡಂ ಪಾರ್ಕ್ ತಲುಪಿತು. ಕೆಜೆ ಜಾರ್ಜ್ಗೆ ಎಂಎಲ್ಸಿ ನಾರಾಯಣಸ್ವಾಮಿ ಹಾಗೂ ಒಕ್ಕಲಿಗರ ಸಂಘದ ಅಧ್ಯಕ್ಷ ಅಶ್ವಥ್ ಸಾಥ್ ನೀಡಿದ್ರು. ಇದರ ಜೊತೆ ಜೊತೆಗೆ ಮೇಕ್ರಿ ಸರ್ಕಲ್ ಬಳಿಯ ರಮಣಶ್ರೀ ಪಾರ್ಕ್ನಲ್ಲಿರುವ ಕೆಂಪೇಗೌಡ ಗುಡಿ ಗೋಪುರದಲ್ಲೂ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕೇಂದ್ರ ಸಚಿವ ಡಿವಿ ಸದಾನಂದಗೌಡ, ನಟ ಪುನೀತ್ ರಾಜ್ಕುಮಾರ್, ನಟ ಜಗ್ಗೇಶ್ ಹಾಗೂ ಶಾಸಕ ಅಶ್ವಥ್ ನಾರಾಯಣ್ ಸೇರಿದಂತೆ ಇತರರು ಭಾಗವಹಿಸಿದ್ರು. ಇದೇ ಸಮಯದಲ್ಲಿ ಕೆಂಪೇಗೌಡರ ವೇಷಧಾರಿಯೊಬ್ಬರು ಸಮಾರಂಭದಲ್ಲಿ ಎಲ್ಲರ ಗಮನ ಸೆಳೆದ್ರು.
ನಾಡಪ್ರಭು ಕೆಂಪೇಗೌಡರ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರ ಮೊಟ್ಟ ಪ್ರಥಮ ಬಾರಿಗೆ ಆಚರಿಸ್ತಾ ಇದ್ದೀವಿ. ಇವತ್ತು ಕೆಂಪೇಗೌಡರ ನಾಲ್ಕು ಗೋಪುರಗಳನ್ನು ಗಡಿಯಾಗಿ ಬೆಂಗಳೂರು ಇದರೊಳಗಡೆ ಬೆಳಿಬೇಕು ಅಂತ ಮಾಡಿದ್ದಾರೆ. ಅದರ ಪ್ರಕಾರ ಇವತ್ತು ಹಲಸೂರಲ್ಲಿ ಈ ಒಂದು ಕೆಂಪೇಗೌಡರು ಸ್ಥಾಪಿಸಿದಂಥ ಗೋಪುರದಿಂದ ನಾವು ಜ್ಯೋತಿಯನ್ನು ಬೆಳೆಸಿ ಈಗ ಬ್ಯಾಂಕ್ವೆಟ್ ಹಾಲಿಗೆ ಫ್ರೀಡಮ್ ಪಾರ್ಕ್ಗೆ ಹೋಗ್ತಾ ನಂತರ ಬ್ಯಾಂಕ್ವೆಟ್ ಹಾಲಲ್ಲಿ ಸಮಾರಂಭ ನಡೀತದೆ.
ತುಂಬ ಸಂತೋಷ, ತುಂಬ ಹೆಮ್ಮೆ ಅನಿಸುತ್ತೆ. ಅದು ನಾವಿರುವಂಥ ಸದಾಶಿವನಗರಲ್ಲಿ ಈ ಪುತ್ಥಳಿನ ಇವತ್ತು ಇಲ್ಲಿ ಬಿಡುಗಡೆ ಆಗ್ತಿರೋದು. ಈ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಪಡ್ತೀನಿ, ತುಂಬ ಖುಷಿಯಾಗುತ್ತೆ. ಅದು ಜಯಂತಿ ಇವಾಗಿಂದ ಶುರುವಾಗಿದೆ, ಅದು ನಮ್ಮ ಏರಿಯಾ ಮೂಲಕ ಒಂದು ಇನಾಗ್ರೇಷನ್ ಇಂದ ಶುರು ಆಗ್ತದೆ, ತುಂಬ ಸಂತೋಷ ಪಡುವಂಥ ವಿಷಯ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನೇತೃತ್ವದಲ್ಲಿ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಕೆಂಪೇಗೌಡ ದಿನಾಚರಣೆಯನ್ನ ಆಚರಿಸಲಾಯಿತು. ಜ್ಯೋತಿ ಬೆಳಗಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನ ಅರ್ಪಿಸಿ ದಿನಾಚರಣೆಗೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ನಂಜಾವಧೂತ ಸ್ವಾಮೀಜಿ, ಆದಿ ಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿ ನಮ್ಮ ಮೆಟ್ರೋಗೆ ಕೆಂಪೇಗೌಡ ಮೆಟ್ರೋ ಎಂದು ಹೆಸರಿಡಬೇಕು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಎದುರು ಕೆಂಪೇಗೌಡ ಪ್ರತಿಮೆ ನಿರ್ಮಿಸಿ ಅವರ ಇತಿಹಾಸ ಪರಿಚಯವಾಗುವಂತೆ ಮಾಡಬೇಕು, ದಸರಾ ಮಾದರಿಯಲ್ಲಿ ಕೆಂಪೇಗೌಡ ಜಯಂತಿಯನ್ನ ಆಚರಿಸಬೇಕು ಎಂದರು. ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಸ್ವಾಮೀಜಿ ಕೆಂಪೇಗೌಡ ಆಚರಣೆಗೆ ನಾಂದಿ ಹಾಡಿದ್ದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಸಿದ್ದರಾಮಯ್ಯನವರು ನಾಡಿನ ಜನಗಳ ಕೂಗು ಏನೇ ಒಂದು ಇದ್ರೂ ಕೂಡ ಆ ಕೂಗಿಗೆ ಒಂದು ಬೆಲೆಯನ್ನು ಕೊಟ್ಟು ಕೆಂಪೇಗೌಡರ ಜಯಂತಿಯನ್ನು ಆಚರಿಸಬೇಕು ಎಂಬ ಪ್ರೀತಿಯಿಂದ ಈ ವರ್ಷ ಅದನ್ನು ಆಚರಿಸಲಿಕ್ಕೆ ಘೋಷಣೆಯನ್ನು ಮಾಡಿದ್ದಾರೆ. ಅವರಿಗೆ ಸಮಸ್ತ ನಾಡಿನ ಪರವಾಗಿ ಧನ್ಯವಾದಗಳನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಈ ವೇಳೆ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಒಂದು ಬೃಹತ್ ಪ್ರತಿಮೆ ಸ್ಥಾಪಿಸಲಾಗುವುದು ಅಂದ್ರು. ಹಾಗೆ ಬೆಂಗಳೂರಿನ ಒಂದು ವಿವಿಗೆ ಕೆಂಪೇಗೌಡರ ಹೆಸರಿಡಲಾಗುವುದು ಅಂತ ಹೇಳಿದ್ರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಮಾತನಾಡಿ, ಕೆಂಪೇಗೌಡರ ಜಯಂತಿ ಆಚರಿಸ್ತಾ ಇರುವುದು ಅತ್ಯಂತ ಶ್ರೇಷ್ಠ ಕಾರ್ಯ ಅಂದ್ರು.
ನಾನು ಒಂದು ಸಾರಿ ಮಾಗಡಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ಕಾರ್ಯಕ್ರಮದಲ್ಲಿ ಇದನ್ನು ಪ್ರಸ್ತಾಪ ಮಾಡಿದ್ರು. ಮಾಗಡಿ ಬಳಿ ಕೆಂಪಾಪುರ ಅನ್ನೋ ಗ್ರಾಮದ ಬಳಿ ಕೆಂಪೇಗೌಡರ ಸಮಾಧಿ ಇದೆ, ಆ ಸಮಾಧಿಯನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ಮಾತು ಅವತ್ತು ಪ್ರಸ್ತಾಪ ಆಯಿತು. ನಾನು ಹೇಳಿದೆ, ಅದನ್ನು ಅಭಿವೃದ್ಧಿ ಪಡಿಸೋಣ. ಕೆಂಪೇಗೌಡರು ಯಾವುದೇ ಜಾತಿಗೆ ಧರ್ಮಕ್ಕೆ ಸೇರಿದವರಲ್ಲ, ಅವರು ಜಾತ್ಯತೀತವಾಗಿ ಆಡಳಿತವನ್ನು ನಡೆಸಿದ್ದಾರೆ.
ರಾಜ್ಯ ಸರ್ಕಾರಿ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ತು. ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ನಿಂದ ಫ್ರೀಡಂ ಪಾರ್ಕ್ವರೆಗೆ ಪ್ರತಿಭಟನೆ ಶಿಫ್ಟ್ ಆಗಿತ್ತು. ಕಳೆದ ಹತ್ತು ವರ್ಷಗಳಿಂದ ಅಡುಗೆ ಹಾಗೂ ಕಾವಲುಗಾರರಾಗಿ ಕೆಲಸ ಮಾಡಿದ ನೌಕರರು ನೇರ ನೇಮಕಾತಿ ವಿರೋಧಿಸಿ ತಮ್ಮ ಕೆಲಸವನ್ನ ಖಾಯಂ ಮಾಡುವಂತೆ ಆಗ್ರಹಿಸಿದ್ರು. ರಾಜ್ಯದಲ್ಲಿ ಹದಿನೇಳು ಸಾವಿರ ನೌಕರರು ಕೆಲಸ ಮಾಡುತ್ತಿದ್ದಾರೆ. ಸರ್ಕಾರ ನೇರ ನೇಮಕಾತಿಯಲ್ಲಿ ಆಯ್ಕೆ ಪ್ರಕ್ರಿಯೆಗೆ ಚಾಲನೆ ನೀಡಿದೆ. ಹಾಗಾಗಿ ಇವರೆಲ್ಲ ಕೆಲಸ ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬಂದ ಎರಡು ಸಾವಿರಕ್ಕೂ ಹೆಚ್ಚು ನೌಕರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಸರ್ಕಾರ ಐದು ವರ್ಷಕ್ಕಿಂತ ಹೆಚ್ಚು ಕೆಲಸ ಮಾಡಿದವರಿಗೆ ಕೆಲಸದಿಂದ ತೆಗೆಯಲ್ಲ ಅನ್ನೋ ಭರವಸೆ ನೀಡಿದೆ. ಆದ್ರೆ ಇದಕ್ಕೆ ಹೋರಾಟಗಾರರು ಒಪ್ಪದೆ ಸೇವಾ ಭದ್ರತೆ, ಸಮಾನ ಕೆಲಸಕ್ಕೆ ಸಮಾನ ವೇತನಕ್ಕೆ ಪಟ್ಟು ಹಿಡಿದಿದ್ದಾರೆ.
ಕಾರ್ಮಿಕರು ಇದು ಸರ್ಕಾರ ಇವತ್ತು ನೇರ ನೇಮಕಾತಿ ಮೂಲಕ ಎಸ್ ಎಸ್ ಎಲ್ ಸಿ ಕಡ್ಡಾಯವನ್ನು ಮಾಡಿ ಯಾರು ಓದದೇ ಇರತಕ್ಕಂಥ ಹೆಣ್ಮಕ್ಳನ್ನು ಏಕಾಏಕಿ ಏನಂತಂದ್ರೆ ಬೀದಿಗೆ ತಳ್ತಕ್ಕಂಥ ಮೂಲ್ಯ ಅಂದ್ರೆ ಕೆಲಸದಿಂದ ತೆಗೆದು ಹಾಕ್ತಕ್ಕಂಥ ಒಂದು ಹುನ್ನಾರ ಇವತ್ತು ಮಾಡ್ತಾ ಇದೆ.
ಬೇಡಿಕೆ ಈಡೇರುವವರೆಗೂ ಹೋರಾಟದಿಂದ ಹಿಂದೆ ಸರಿಯಲ್ಲ. ಸರ್ಕಾರ ತಮ್ಮ ಬೇಡಿಕೆಗಳನ್ನ ಈಡೇರಿಸೋದಾಗಿ ಲಿಖಿತ ರೂಪದಲ್ಲಿ ಆಶ್ವಾಸನೆ ನೀಡಬೇಕು ಅಂತ ಹೋರಾಟಗಾರರು ಪಟ್ಟು ಹಿಡಿದ್ರು. ಈ ಮಧ್ಯೆ ಹೋರಾಟಕ್ಕೆ ಬಂದವರಿಗೆ ಸರಿಯಾಗಿ ಊಟ ತಿಂಡಿ ಸಿಗದೆ ಒಂದು ಮಗು ಸೇರಿದಂತೆ ಐವರು ಅಸ್ವಸ್ಥರಾದ ಘಟನೆ ಸಹ ನಡೆಯಿತು.
ಹನ್ನೆರಡು ನೂರು ರೂಪಾಯಿಂದ ಮಾಡ್ತಾಯಿದ್ದೀವಿ. ಇವಾಗ ಏಕಾಏಕಿ ತೆಗಿತಂತಿದ್ದಾರೆ. ನಮ್ಮ ಮನೇಲಿ ಇರೋದು ನಾನು ಒಬ್ಬಳೇ ದುಡಿಯೋದು. ಮೂವರು ಜನ ಹೆಣ್ಮಕ್ಳಿದ್ದಾರೆ, ಮೂವರು ಜನನೂ ಪ್ರೈವೇಟ್ ಸ್ಕೂಲಿಗೆ ಹಾಕಿದ್ದೀವಿ. ಈಗ ಏಕಾಏಕಿ ಮನೆಗೆ ಹೋಗಂದ್ರೆ ನಮ್ಮ ಮಕ್ಕಳನ್ನ ಹೆಂಗೆ ಓದಿಸ್ಬೇಕು?
ಒಂದೆಡೆ ಸದನ ಬಾವಿಯಲ್ಲಿ ಕುಳಿತು ಪ್ರತಿಭಟನೆ, ಮತ್ತೊಂದೆಡೆ ಸದನದ ಹೊರಗೂ ಪ್ರೊಟೆಸ್ಟ್. ಸಾಲದಕ್ಕೆ ಮಹಿಳಾ ಸದಸ್ಯರ ಕಣ್ಣೀರ ಧಾರೆ. ಇದು ಈ ವಾರ ನಡೆದ ಬಿಬಿಎಂಪಿ ಕೌನ್ಸಿಲ್ ಸಭೆಯ ಹೈಲೈಟ್ಸ್. ಬಿಬಿಎಂಪಿಯ ಕೌನ್ಸಿಲ್ ಸಭೆ ರಾಜರಾಜೇಶ್ವರಿ ನಗರದ ಗುದ್ದಾಟಕ್ಕೆ ಬಲಿಯಾಯಿತು. ಸಭೆ ಆರಂಭವಾಗ್ತಾ ಇದ್ದಂತೆ ರಾಜರಾಜೇಶ್ವರಿ ನಗರದ ಮಹಿಳಾ ಕಾರ್ಪೊರೇಟರ್ಗಳಾದ ಮಂಜುಳಾ ನಾರಾಯಣಸ್ವಾಮಿ, ಮಮತಾ ವಾಸುದೇವ್ ಹಾಗೂ ಆಶಾ ಸುರೇಶ್ ತಮಗಾಗ್ತಾ ಇರೋ ದೌರ್ಜನ್ಯದ ಬಗ್ಗೆ ದನಿ ಎತ್ತಿದ್ರು. ಇದಕ್ಕೆ ಪ್ರತಿಪಕ್ಷ ನಾಯಕ ಪದ್ಮನಾಭ ರೆಡ್ಡಿ ಸೇರಿದಂತೆ ಬಿಜೆಪಿಯ ಎಲ್ಲಾ ಶಾಸಕರು ಕೈಜೋಡಿಸಿದ್ರು. ಆರ್ಆರ್ ನಗರದಲ್ಲಿ ನಡೆದಿರುವ ಎಲ್ಲಾ ಕಾಮಗಾರಿಗಳ ಬಗ್ಗೆ ಸಿಬಿಐ ತನಿಖೆ ನಡೆಯಬೇಕು. ಈ ವಿಷಯವನ್ನ ಸರ್ಕಾರದ ಗಮನಕ್ಕೆ ತರುವಂತೆ ಬಿಜೆಪಿ ನಾಯಕರು ಆಗ್ರಹಿಸಿದ್ರು.
ಈ ವೇಳೆ ಮೇಯರ್ ಹಾಗೂ ಪ್ರತಿಪಕ್ಷದ ನಾಯಕರ ನಡುವೆ ಮಾತಿನ ಜಟಾಪಟಿ ನಡೆದು ಬಿಜೆಪಿ ಸದಸ್ಯರು ಸಭಾತ್ಯಾಗ ಮಾಡಿ ಪ್ರತಿಭಟನೆ ನಡೆಸಿದ್ರು.
ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ತುಂಬ ಭ್ರಷ್ಟಾಚಾರ ನಡೀತಾ ಇದೆ, ಕಳಪೆ ಕಾಮಗಾರಿಗಳು ನಡೀತಾ ಇದೆ. ಅದಕ್ಕೆ ನಾವು ಸಿ ಬಿ ಐ ತನಿಖೆ ಕೊಡಬೇಕು. ಸಿ ಬಿ ಐ ತನಿಖೆ ಕೊಡೋದಕ್ಕೆ ನಿರ್ಣಯ ಮಾಡಿ ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು ಅಂದ್ಬಿಟ್ಟು ನಾವು ಡಿಮ್ಯಾಂಡ್ ಮಾಡಿದ್ವಿ.
ಇನ್ನೊಂದೆಡೆ ಸಮಸ್ಯೆ ಜಟಿಲಗೊಳ್ತಾ ಇದ್ರೂ ಬಗೆಹರಿಸದಕ್ಕೆ ಮೂವರು ಮಹಿಳಾ ಪಾಲಿಕೆ ಸದಸ್ಯರು ಬೇಸರ ವ್ಯಕ್ತಪಡಿಸಿದ್ರು. ನಾಲ್ಕೈದು ವರ್ಷಗಳಿಂದ ಕಿರುಕುಳ ಅನುಭವಿಸ್ತಾ ಇದ್ದು ಕಾಲಿಗೆ ಬೀಳುತ್ತೇನೆ, ಸಮಸ್ಯೆಗಳಿಗೆ ತಿಲಾಂಜಲಿ ಹಾಡಿ ಎಂದು ಆಶಾ ಸುರೇಶ್ ಕಣ್ಣೀರು ಹಾಕಿದ್ರು. ಮಮತಾ ವಾಸುದೇವ್ ಕೂಡ ಸದನ ಬಾವಿಯಲ್ಲಿ ಕುಳಿತು ಕಣ್ಣೀರು ಹಾಕಿದ್ರು. ಇನ್ನು ಬಿಜೆಪಿ ಸದಸ್ಯರ ಸಭಾತ್ಯಾಗ ಗದ್ದಲದ ನಡುವೆಯೂ ಹಲವು ವಿಷಯಗಳನ್ನ ಮಂಡಿಸಲಾಯಿತು. ಸಂಖ್ಯಾಬಲ ಇಲ್ಲದಿದ್ರೂ ಹಲವು ಮಹತ್ವದ ವಿಷಯಗಳಿಗೆ ಅಂಗೀಕಾರ ಪಡೆದುಕೊಳ್ಳಲಾಯಿತು. ನಂತರ ಪ್ರತಿಕ್ರಿಯಿಸಿದ mayor padmavathi, ಸಚಿವ ಜಾರ್ಜ್ ನೇತೃತ್ವದಲ್ಲಿ ಸಭೆ ನಡೆಸಿ ಸಮಸ್ಯೆ ಬಗೆಹರಿಸಲು ಮೂರು ದಿನ ಸಮಯ ಕೇಳಿದ್ರೂ ಸಮಾಧಾನವಾಗಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಅಲ್ಲದೆ ಮಾಜಿ ಮೇಯರ್ ಪಿಆರ್ ರಮೇಶ್ ಸಾರ್ವಜನಿಕರ ಸಮಸ್ಯೆಗಳನ್ನ ಚರ್ಚಿಸಬೇಕೇ ಹೊರತು ವೈಯಕ್ತಿಕ ವಿಚಾರಗಳನ್ನು ಸದನದಲ್ಲಿ ಚರ್ಚಿಸಬಾರದು ಅಂದ್ರು.
ಎಸ್ ವೀಕ್ಷಕರೇ, ಈ ವಾರ ನಮ್ಮ ಬೆಂಗಳೂರಿನಲ್ಲಿ ನಡೆದ ಮತ್ತಷ್ಟು ವಿದ್ಯಮಾನಗಳ ಮಾಹಿತಿ ಕೊಡ್ತೀವಿ. ಜೊತೆಗೆ ಜಿ ಎಸ್ ಟಿ ಕತೆ ಹಾಗೂ ಎಂ ಜಿ ರಸ್ತೆಯ ಸುತ್ತಮುತ್ತಲಿನ ಬಾರ್ ಪಬ್ಗಳು ಎತ್ತಂಗಡಿಯಾದ ವಿಚಾರ ಕೂಡ ಹೇಳದಿದೆ. ಒಂದು ಸಣ್ಣ ವಿರಾಮ ತಗೊಂಡು ಬನ್ನಿ. ಈ ವಾರ ಸಿಲಿಕಾನ್ ಸಿಟಿಯಲ್ಲಿ ಕೆಲವು ಮಹತ್ವದ ಘಟನೆಗಳು ನಡೆದವು. ಜಿ ಎಸ್ ಟಿ ಜಾರಿಯಾದರೆ ನಷ್ಟವಾಗುತ್ತೆ ಅನ್ನೋ ಭಯದಲ್ಲಿ ವ್ಯಾಪಾರಿಗಳು ಭರ್ಜರಿ ಆಫರ್ ನೀಡಿ ವಹಿವಾಟು ಮಾಡಿದರು. ಸುಪ್ರೀಂ ಕೋರ್ಟ್ ಆದೇಶದನ್ವಯ ಎಂ ಜಿ ರೋಡ್ ಸುತ್ತಮುತ್ತಲಿನ ನೂರಾರು ಪಬ್ ಹಾಗೂ ಬಾರ್ಗಳಿಗೆ ಬೀಗ ಬಿತ್ತು. ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಪ್ರೀತಿ ಜಿಂಟಾ ನಗರಕ್ಕೆ ಆಗಮಿಸಿದ್ರು. ಪಾಲಿಕೆಯ ಅಂಗಳ ಕಾರ್ಯಕ್ರಮದಲ್ಲಿ ಸಿಟಿಯ ಮಕ್ಕಳು ಹಳ್ಳಿಯ ಆಟಗಳನ್ನು ಆಡಿ ಖುಷಿಪಟ್ಟರು.
ಬಾಲಿವುಡ್ನ ಬೋಲ್ಡ್ ಅಂಡ್ ಬ್ಯೂಟಿಫುಲ್ ನಟಿ ಪ್ರೀತಿ ಜಿಂಟಾ ಸಿಲಿಕಾನ್ ಸಿಟಿಗೆ ಬಂದಿದ್ರು. ಖಾಸಗಿ ಕ್ಲಿನಿಕ್ ಒಂದನ್ನ ಉದ್ಘಾಟಿಸಿ ಮಾತನಾಡಿದ ಅವರು ಬೆಂಗಳೂರಿನ ಕುರಿತು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡ್ರು. ಜೊತೆಗೆ ಬೆಂಗಳೂರು ನನಗೆ ತಾಯಿ ಮನೆ ಇದ್ದ ಹಾಗೆ, ಇಲ್ಲಿನ ವಾತಾವರಣಕ್ಕೆ ನಾನು ಮನಸೋತಿದ್ದೇನೆ ಅಂತ ಹೇಳಿದ್ರು. ಇನ್ನು ಅಭಿಮಾನಿಗಳು ನಟಿಯೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಖುಷಿ ಪಟ್ರು. ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆ ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿ ಐನೂರು ಮೀಟರ್ ವ್ಯಾಪ್ತಿಯಲ್ಲಿರುವ ಬಾರುಗಳಿಗೆ ಶುಕ್ರವಾರ ಮಧ್ಯರಾತ್ರಿಯಿಂದಲೇ ಬೀಗ ಬಿತ್ತು. ಬಾರ್ಗಳನ್ನ ಮುಚ್ಚಲು ಜೂನ್ ಮೂವತ್ತರವರೆಗೂ ಅವಕಾಶ ನೀಡಲಾಗಿತ್ತು. ಹೀಗಾಗಿ ಬೆಂಗಳೂರು ನಗರದ ಮುನ್ನೂರ ನಲವತ್ತು ಬಾರ್ಗಳು ಸೇರಿದಂತೆ ಒಟ್ಟು ಸಾವಿರದ ಒಂಬೈನೂರು ಬಾರ್ಗಳು ಕಣ್ಮರೆಯಾಗಲಿವೆ. ಈ ಮಧ್ಯೆ ರಾಜ್ಯದ ನಗರ ಪಟ್ಟಣದಲ್ಲಿ ಹಾದು ಹೋಗುವ ಎಂಟುನೂರ ಐವತ್ಮೂರು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯನ್ನ ಸ್ಥಳೀಯ ರಸ್ತೆಗಳು ಎಂದು ಘೋಷಿಸುವಂತೆ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಈ ಮೂಲಕ ಸಾವಿರದ ಆರುನೂರು ಬಾರ್ಗಳನ್ನ ಉಳಿಸಿಕೊಂಡು ಬೊಕ್ಕಸಕ್ಕೆ ಹಾನಿಯಾಗದಂತೆ ನೋಡಿಕೊಳ್ಳಲು ರಾಜ್ಯ ಸರ್ಕಾರ ಇನ್ನಿಲ್ಲದ ಕಸರತ್ತು ಮುಂದುವರೆಸಿದೆ. ಇನ್ನೊಂದೆಡೆ ಬಾರ್ಗಳನ್ನೇ ನಂಬಿಕೊಂಡಿದ್ದ ಪಬ್ ಮಾಲೀಕರು ಮತ್ತು ಸಿಬ್ಬಂದಿಗೆ ದಿಕ್ಕೇ ತೋಚದಂತಾಗಿದೆ.
ಬೆಂಗಳೂರಿನ ಕೇಂದ್ರ ಭಾಗವಾಗಿರುವ ಎಂಜಿ ರಸ್ತೆ, ಕೆಜಿ ರಸ್ತೆ, ಕ್ವೀನ್ಸ್ ರಸ್ತೆ, ಬಳ್ಳಾರಿ ರಸ್ತೆ ಸೇರಿದಂತೆ ನಲವತ್ತೈದು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ವ್ಯಾಪ್ತಿಗೆ ಬರಲಿದೆ. ಹೀಗಾಗಿ ರಾಜಧಾನಿಯ ಮುನ್ನೂರ ನಲವತ್ತು ಬಾರ್ಗಳು ಕ್ಲೋಸ್ ಆಗಲಿವೆ. ಈಗಾಗಲೇ ಅಬಕಾರಿ ಇಲಾಖೆ ನೋಟಿಸ್ ಕೂಡ ನೀಡಿದ್ದು ಕೆಲ ಬಾರ್ಗಳಿಗೆ ಈಗಾಗಲೇ ಬೀಗ ಬಿದ್ದಿದೆ. ಇನ್ನೊಂದೆಡೆ ಬಾರ್ಗಳನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಬಾರ್ ಅಸೋಸಿಯೇಷನ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದು ಈವರೆಗೂ ಆದೇಶ ಹೊರಬಿದ್ದಿಲ್ಲ. ಆದರೆ ಸಿಲಿಕಾನ್ ಸಿಟಿಯ ಕೆಲ ಮಂದಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಮುಕ್ತ ಮನಸ್ಸಿನಿಂದ ಸ್ವಾಗತಿಸಿದ್ದಾರೆ. ರಾಜ್ಯದ ಬೊಕ್ಕಸಕ್ಕೆ ಅಬಕಾರಿಯಿಂದಲೇ ಹೆಚ್ಚಿನ ಆದಾಯ ಬರ್ತಾ ಇದೆ. ಈ ಮಧ್ಯೆ ಜೂನ್ ಮೂವತ್ತಕ್ಕೆ ಮುಕ್ತಾಯವಾಗಲಿರುವ ಬಾರ್ ಲೈಸೆನ್ಸ್ ಅವಧಿಯನ್ನ ಸರ್ಕಾರ ಇನ್ನೂ ನವೀಕರಣ ಮಾಡದೇ ಇರುವುದು ಮಾಲೀಕರ ತಲೆನೋವಿಗೆ ಕಾರಣವಾಗಿದೆ. ಒಟ್ಟಾರೆ ಸುಪ್ರೀಂ ಕೋರ್ಟ್ ಆದೇಶ ಬಾರ್ ಮಾಲೀಕರು ಹಾಗೂ ರಾಜ್ಯ ಸರ್ಕಾರಕ್ಕೆ ನುಂಗಲಾರದ ತುತ್ತಾಗಿದೆ. ದೇಶದಾದ್ಯಂತ ಒಂದು ದೇಶ ಒಂದು ತೆರಿಗೆ ಜಾರಿಯಾಗಿದೆ. ಈ ಸಂಬಂಧ ನಾಳೆಯಿಂದ ನಷ್ಟವಾಗುತ್ತೆ ಅನ್ನೋ ಭಯದಿಂದ ಎಲೆಕ್ಟ್ರಾನಿಕ್ಸ್ ಐಟಂಗಳ ಶೋರೂಮ್ಗಳಲ್ಲಿ ಗ್ರಾಹಕರಿಗೆ ಭರ್ಜರಿ ಆಫರ್ ನೀಡಿ ವ್ಯಾಪಾರ ವಹಿವಾಟು ನಡೆಸಿದ್ವು. ಕೆಲ ಶೋರೂಮ್ಗಳಲ್ಲಂತೂ ಶೇಕಡಾ ಎಪ್ಪತ್ತೈದರವರೆಗೂ ಆಫರ್ ನೀಡಲಾಗಿತ್ತು. ಉದಾಹರಣೆಗೆ ಅರವತ್ತು ಸಾವಿರದ ಐಫೋನ್ ಕೇವಲ ನಲವತ್ತು ಸಾವಿರಕ್ಕೆ ಗ್ರಾಹಕರಿಗೆ ಲಭ್ಯವಾಗ್ತಾ ಇತ್ತು.
ನಮಗೆ ಸ್ವಲ್ಪ ಮನೆಗೆ ಇವಾಗ ವಾಷಿಂಗ್ ಮಿಷಿನ್ನು, ಟಿ ವಿ ಎಲ್ಲ ಸ್ವಲ್ಪ ನಾವು ಚೇಂಜ್ ಮಾಡಬೇಕಾಗುತ್ತೆ. ಬೇರೆ ನಾವು ಹೊಸ ಐಟಮ್ ತಗೋಬೇಕಾಗುತ್ತೆ. ಏಯ್ಟೀನ್ ಪರ್ಸೆಂಟು ದರ ಏರಿದೆ ಅಂದರೆ ನಮಗೆ ಅದು ಸ್ವಲ್ಪ ಗ್ರಾಹಕರಿ ಅಂದರೆ ನಾವು ಗ್ರಾಹಕರೇ, ನಮಗೆ ಅದು ಜಾಸ್ತಿನೇ ಅದು.
ಇನ್ನು ಗ್ರಾಹಕರಲ್ಲಿ ಕೂಡ ಈಗಾಗಲೇ ಜಿಎಸ್ಟಿ ಕುರಿತು ಆತಂಕ ಶುರುವಾಗಿತ್ತು. ನಾಳೆಯಿಂದ ಅಗತ್ಯ ವಸ್ತುಗಳ ದರ ಜಾಸ್ತಿ ಆಗಬಹುದು ಅನ್ನೋ ಆತಂಕದಿಂದ ಆಫರ್ ನೀಡಿದ ಶೋರೂಮ್ಗಳಿಗೆ ಗ್ರಾಹಕರು ಮುಗಿಬಿದ್ದು ವಸ್ತುಗಳನ್ನ ಕೊಂಡ್ಕೊಂಡ್ರು. ಇತ್ತ ಆಟೋಮೊಬೈಲ್ಸ್ಗಳಿಗೂ ಕೂಡ ದಿಢೀರ್ ಬೇಡಿಕೆ ಜಾಸ್ತಿ ಆಗಿತ್ತು. ಆದ್ರೆ ಬೈಕ್ ಮತ್ತು ಕಾರುಗಳ ಬೆಲೆ ಕಡಿಮೆ ಆಗೋ ಸಾಧ್ಯತೆ ಇದೆ ಅಂತ ಬೈಕ್ ಶೋರೂಮ್ ಸೇಲ್ಸ್ ಮ್ಯಾನೇಜರ್ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಇಲ್ಲಿ ಆ್ಯಕ್ಚುಲಿ ಗಾಡಿ ಗಾಡಿ ಬೆಲೆ ಟೂ ವೀಲರ್ನಲ್ಲಿ ಕಡಿಮೆ ಆಗುತ್ತೆ, but there is lot of confusion, ಜಾಸ್ತಿ ಆಗುತ್ತೆ ಜಾಸ್ತಿ, because there is no clarity.
Mobile, video game ಅಂತ ದೈಹಿಕ ಶ್ರಮವಿಲ್ಲದೆ ಆಟದಲ್ಲಿ ಮುಳುಗಿ ಹೋಗ್ತಾ ಇದ್ದ ವಿವಿಧ ಶಾಲೆಯ ಮಕ್ಕಳು ಅಂಗಳಕ್ಕಿಳಿದಿದ್ರು. ಹಿಡಿ ಎಳಿ ಅಂತ ಹಗ್ಗ ಜಗ್ಗಾಟವಾಡಿ ಬೆವರು ಸುರಿಸಿದ್ರು. ಮಣ್ಣಿನಲ್ಲಿ ಇಳಿದು ಕಬಡ್ಡಿ ಆಡ್ತಾ ಕೇಕೆ ಹಾಕಿದ್ರು. ಈ ಸಂಭ್ರಮ ನಡೆದಿದ್ದು ಬಿಬಿಎಂಪಿಯ ಅಂಗಳ ಕಾರ್ಯಕ್ರಮದಲ್ಲಿ. ಸದಾ ರಾಜಕೀಯ ಹಗ್ಗ ಜಗ್ಗಾಟದಲ್ಲಿ ಬ್ಯುಸಿರೋ ಜನಪ್ರತಿನಿಧಿಗಳು ಮಕ್ಕಳೊಂದಿಗೆ ಬೆರೆತು ಈ ಕ್ರೀಡೆಯಲ್ಲಿ ಭಾಗಿಯಾಗಿದ್ರು. ದೇಸಿ ಕ್ರೀಡೆಗಳನ್ನ ಸಿಟಿ ಮಕ್ಕಳಿಗೂ ಪರಿಚಯಿಸಲು ಪಾಲಿಕೆ ಹಮ್ಮಿಕೊಂಡಿರೋ ವಿಶೇಷ ಕಾರ್ಯಕ್ರಮ ಅಂಗಳ. ಒಂದು ಲಕ್ಷ ವೆಚ್ಚದಲ್ಲಿ ಪ್ರತಿ ವಾರ್ಡ್ನಲ್ಲಿ ಅಂಗಳ ಕಾರ್ಯಕ್ರಮ ನಡೆಸಲು ಪಾಲಿಕೆ ಕಳೆದ ಬಾರಿಯೇ ಅನುದಾನ ಬಿಡುಗಡೆ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಶಾಕಾಂಬರಿ ನಗರ ವಾರ್ಡ್ನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ನಮ್ಮ ಬೆಂಗಳೂರು ಸಿಟಿ ಒಳಗಿರುವಂಥ ಮಕ್ಕಳಿಗೆ ಎಷ್ಟೋ ಮಕ್ಕಳು ಈ ಆಟನ ಆಡೇ ಇರಲ್ಲ. ಟ್ರೆಡಿಷನಲ್ಲಿ ಒಂದಿಷ್ಟು ರನ್ನಿಂಗ್ ರೇಸು, ಒಂದಿಷ್ಟು ಲಾಂಗ್ ಜಂಪ್ ಏನೋ ಮಾಡಿಸ್ಬಿಟ್ಟು ಸ್ಪೋರ್ಟ್ಸ್ ಅಂತ ಮುಗಿಸ್ಬಿಡ್ತಾರೆ.
ಆದರೆ ನಮ್ಮ ದೇಶೀಯ ಆಟಗಳಲ್ಲಿ ಎಷ್ಟು ವೈವಿಧ್ಯಮಯವಾಗಿದೆ ಮತ್ತು ಸಾಮರಸ್ಯದಿಂದ ಕೂಡಿರುತ್ತೆ ಮತ್ತು ಎಲ್ಲರೂ ಸೇರಿ ಆಡುವಂಥ ಒಂದು ಕಾರ್ಯಕ್ರಮನ ನಿಜವಾಗ್ಲೂ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ.
ಅಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆರು ಶಾಲೆಯ ಮಕ್ಕಳು ಆಗಮಿಸಿದ್ರು. ಹಳ್ಳಿ ಸೊಗಡಿನ ಹಗ್ಗಜಗ್ಗಾಟ, ಲಗೋರಿ, ಕಬಡ್ಡಿ, ಗೋಲಿ ಆಟ ಮುಂತಾದ ದೈಹಿಕ ವ್ಯಾಯಾಮದ ಆಟಗಳನ್ನ ಆಡಿದ್ರು. ಇನ್ನು ಎಲ್ಕೆಜಿ ಯುಕೆಜಿ ಪುಟಾಣಿಗಳು ನಾವ್ಯಾರಿಗೂ ಕಮ್ಮಿ ಇಲ್ಲ ಅಂತ ಹಗ್ಗ ಹಿಡಿದು ಎಳೆದಾಡಿದ್ರು, ಮ್ಯೂಸಿಕಲ್ ಚೇರ್ ಆಡಿದ್ರು. ಹೊಸ ಆಟಗಳನ್ನ ಆಡಿದ ಖುಷಿಯಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಕುಣಿದಾಡಿದ್ರು.
ನಾನು ಯಾವಾಗಲೂ ಮೊಬೈಲ್, ಟ್ಯಾಬ್ ಅದರಲ್ಲೇ ಆಡ್ತಿದ್ದೆ, but it's very nice. I am very enthusiastic. ನಂಗೆ ತುಂಬ ಇಷ್ಟ ಆಗ್ತದೆ. ಆ್ಯಂಡ್ ನಾನು ತುಂಬ ಯಾವುದು ಸ್ಪೋರ್ಟ್ಸಿಗೂ ಜಾಯ್ನ್ ಆಗ್ತಾ ಇರಲಿಲ್ಲ, but I am very happy ಇವಾಗ. I am feeling to join for every games.
Computer ಯುಗದಲ್ಲಿ ನಶಿಸಿ ಹೋಗ್ತಾ ಇರೋ ಹಳೆಯ ಕ್ರೀಡೆಗಳನ್ನ ಪಾಲಿಕೆ ಪ್ರೋತ್ಸಾಹಿಸ್ತಾ ಇರೋದು ನಿಜಕ್ಕೂ ಖುಷಿಯ ಸಂಗತಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ವಾರದ ವೀಕ್ಲಿ ರೌಂಡ್ ಅಪ್. ಮುಂದಿನ ವಾರ ಇನ್ನಷ್ಟು ಭಿನ್ನ ವಿಭಿನ್ನ ಕಾರ್ಯಕ್ರಮಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಕೀಪ್ ವಾಚಿಂಗ್ suddi tv, ನಾವು ಸುಳ್ಳು ಹೇಳಲ್ಲ.